ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಹೈಕಮಾಂಡ್ಗೆ ಸೋಮಣ್ಣ ದೂರು ಕೊಟ್ಟು ಬಂದಿದ್ದಾರಂತೆ. ತಮ್ಮ ಸೋಲಿನ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರಂತೆ ಸೋಮಣ್ಣ ಅವರು. ಅಮಿತ್ ಶಾ, jp nadda ಅವರನ್ನ ಭೇಟಿಯಾಗಿ ದೂರಿದ್ದಾರಂತೆ ಸೋಮಣ್ಣ ಅವರು. ಲೋಕಸಭಾ ಚುನಾವಣೆಗೆ ಟಿಕೆಟ್ ನೀಡಿ ಅಂತಲೂ ಕೂಡ ದುಂಬಾಲು ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತುಮಕೂರು ಅಥವಾ ಬೆಂಗಳೂರು ಉತ್ತರದಿಂದ ಸ್ಪರ್ಧೆಗೆ ಅವರು ಒತ್ತಡವನ್ನು ಹಾಕ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ. Because ಒಂದು ಬೆಂಗಳೂರು ಉತ್ತರ ಅಂದ್ರೆ ಕಳೆದ ಒಂದು 3 ಲೋಕಸಭಾ ಕ್ಷೇತ್ರದಿಂದ ಈಸಿಯಾಗಿ ಗೆದ್ಕೊಂಡು ಬರ್ತಾ ಇದ್ದಾರೆ ಬಿಜೆಪಿಯವರು ಬೆಂಗಳೂರು ಉತ್ತರದಲ್ಲಿ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರ ಲಿಂಗಾಯತರ ಬೆಲ್ಟು, ಮತ್ತೆ ಅಲ್ಲಿ ಬಸವರಾಜ್ ಅವರು <coughs> ನಿಂತ್ಕೊಳ್ಳೋದಿಲ್ಲ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಅದು ಯಾವಾಗಲೂ ಕೂಡ ತುಮಕೂರು ಒಂದು ರೀತಿಯಾದಂಥ ಒಂದು ಅವಿನಾಭಾವ ಸಂಬಂಧ ಸೋಮಣ್ಣ ಅವರಿಗೆ. ಸೊ ಹೀಗಾಗಿ ಆ ಕ್ಷೇತ್ರವನ್ನ ಕೇಳ್ತಾ ಇದ್ದಾರಂತೆ. ಇಲ್ದಿದ್ರೆ ರಾಜ್ಯಸಭೆಗಾದ್ರೂ ಕೂಡ ಅವಕಾಶ ಮಾಡಿಕೊಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ. Because ಈಗ ವಿಧಾನ ಪರಿಷತ್ ಸದಸ್ಯರು ಅಲ್ಲ ಸೋಮಣ್ಣ ಅವರು, ವಿಧಾನಸಭೆಯಲ್ಲಿ 2 ಕ್ಷೇತ್ರದಲ್ಲಿ ನಿಂತ್ಕೊಂಡು ಹೀನಾಯವಾಗಿ ಸೋತಿರುವಂಥದ್ದು. ಸೊ ಹೀಗಾಗಿ ಸೋಮಣ್ಣ ಅವರು ಯಾವ್ದಾದ್ರು ಒಂದು ಕ್ಷೇತ್ರ ಟಿಕೆಟ್ ಕೊಡಿಯಪ್ಪ, ಇಲ್ಲಾಂದ್ರೆ ರಾಜ್ಯಸಭಾ ಕ್ಷೇತ್ರಕ್ಕೆ ಅಂದ್ರೆ ರಾಜ್ಯಸಭೆಗಾದ್ರೂ ಕಳಿಸ್ಕೊಡಿ ಅಂತ ಕೇಳಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಬೇಕು ಹೈಕಮಾಂಡ್ ನಾಯಕರು ಏನ್ ತೀರ್ಮಾನವನ್ನ ಕೈಗೊಳ್ತಾರೆ ಸೋಮಣ್ಣ ಅವರ ವಿಚಾರದಲ್ಲಿ ಅಂತ. ಎಲ್ಲ ಒಂದ್ ಕಡೆ ಸಿಡಿದೆದ್ದಿದ್ರು ಸೋಮಣ್ಣ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಈಗ ಸ್ವಕ್ಷೇತ್ರ ಅಂದ್ರೆ ಅವರು ಏನೇನೆಲ್ಲ ಹೇಳಿದ್ದಾರೆ ಹೈಕಮಾಂಡ್ ಮುಂದೆ ಅಂತ ಗಮನಿಸೋದಾದ್ರೆ, ಚಾಮರಾಜನಗರ ವರುಣಾದಲ್ಲಿ ಗೆಲ್ಲುವಂತ ಅವಕಾಶ ಇತ್ತಂತೆ ಸೋಮಣ್ಣ ಅವರಿಗೆ. ಟಿಕೆಟ್ ಘೋಷಣೆಗೂ ಮೊದಲೇ ಚುನಾವಣಾ ತಂತ್ರವನ್ನ ಮಾಡಿದ್ದರಂತೆ ಸೋಮಣ್ಣ ಅವರು. ಆದ್ರೂ ಕೂಡ ಗೆಲ್ಲಿಕ್ಕಾಗ್ಲಿಲ್ಲ. ಆದ್ರೆ 4 ದಿನ ಮೊದಲು ಬಂದು ನಮ್ಮವರೇ ನನ್ನನ್ನ ಸೋಲಿಸಿದ್ರು ಅಂತ ಹೇಳಿದಾರಂತೆ. ಹಿಂಗೆ ಹೇಳಿದ್ರೆ ಇನ್ನೆಷ್ಟು ಮಟ್ಟಿಗೆ ವೀಕು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. 4 ದಿನದಲ್ಲಿ ಸೋಮಣ್ಣ ಅವರನ್ನ ಅವರ ಪಕ್ಷದ ನಾಯಕರೇ ಬಂದ್ಬಿಟ್ಟು ಸೋಲಿಸ್ಬಿಟ್ಟಿದ್ದಾರೆ ಅಂದ್ರೆ ಸೋಮಣ್ಣ ಅಲ್ಲಿಗೆ ವೀಕು ಅನ್ನಂಗಾಯ್ತು. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಾ ಇದ್ದಾರೆ, ಡಿಪೆಂಡ್ ಆಗಿದ್ರು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೀವೇ ನನಗೆ ಶಕ್ತಿ, ನೀವೇ ಈಗ ನನ್ನನ್ನ ಕಾಪಾಡಬೇಕು ಅಂತ ಹೈಕಮಾಂಡ್ ನಾಯಕರ ಮುಂದೆ ಹೇಳಿದ್ದಾರಂತೆ. ಅದರ ಜೊತೆಗೆ ಲೋಕಸಭಾ ಕ್ಷೇತ್ರಗಳಿಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತದೆ. ಅದು ತುಮಕೂರು ಇಲ್ಲ ಅಂದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಿ ಅಂತ. ಅವರ ಕ್ಷೇತ್ರ ಬರೋದಿದೆಯಲ್ಲ ಈ ಗೋವಿಂದರಾಜನಗರ ಕ್ಷೇತ್ರ, ಅದು ಬೆಂಗಳೂರು ದಕ್ಷಿಣಕ್ಕೆ ಬರುತ್ತೆ. ಆದ್ರೆ ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಅವರಿದ್ದಾರೆ, ಅಲ್ಲಿ ಚಾನ್ಸೇ ಇಲ್ಲ. ಬ್ರಾಹ್ಮಣ ಕ್ಯಾಂಡಿಡೇಟ್ ಬಿಟ್ಟು ಇನ್ಯಾರಿಗೂ ಕೂಡ ಕೊಡಲ್ಲ ಬಿಜೆಪಿ ಅವರು ಅಲ್ಲಿ. Because Ananth Kumar ಅವರು ಆಯ್ಕೆ ಆಗ್ತಾ ಬರ್ತಾ ಇದ್ರು ಸತತ ಒಂದು 6 ಲೋಕಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ಅವರೇ ಅಲ್ಲಿ MP ಆಗಿ ಆಯ್ಕೆ ಆಗ್ತಾ ಬರ್ತಾ ಇದ್ರು. ತದನಂತರ ತೇಜಸ್ವಿ ಸೂರ್ಯ ಅವರಿಗೆ ಅಲ್ಲಿ ಟಿಕೆಟ್ ಅನ್ನ ಕೊಡ್ಲಾಗಿರುವಂಥದ್ದು. ಈಗ ಬೆಂಗಳೂರು ಉತ್ತರ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಎಲ್ಲೊಂದ್ ಕಡೆ ಡಿ.ವಿ. ಸದಾನಂದ ಗೌಡರು ನಾನು ಚುನಾವಣಾ ನಿವೃತ್ತಿ ಅಂತ ಘೋಷಣೆ ಮಾಡಿದ್ದೇನೆ ಅಂತ ಹೇಳಿದ್ರಲ್ಲ, ಸೊ ಹೀಗಾಗಿ ನನಗೆ ಅಲ್ಲಿ ಟಿಕೆಟ್ ಕೊಟ್ಬಿಡಿ, ನಾನು ಬೆಂಗಳೂರಿನವನೇ ಅಲ್ವಾ, ಎಲ್ಲ ಟಚ್ ಇದೆ ನನಗೆ, ಅಲ್ಲಿ ನಿಂತ್ಕೊಂಡ್ರೆ ನಾನು ಗೆದ್ದು ಬರ್ತೀನಿ ಅನ್ನುವಂಥದ್ರ ಬಗ್ಗೆ ಮಾತನಾಡಿದಾರಂತೆ. ಕಾದ್ ನೋಡ್ಬೇಕು ಏನಾಗುತ್ತೆ, ಯಾವ ರೀತಿಯಾಗಿ ಬಿಜೆಪಿ ಹೈಕಮಾಂಡ್ ನಾಯಕರು ತೀರ್ಮಾನವನ್ನ ಕೈಗೊಳ್ತಾರೆ ಅಂತ.